ಎಲ್ರಿಗೂ ನಮಸ್ಕಾರ. ನಾವಿವತ್ತು 30ನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಇದುವರೆಗೆ ನಾವು ಏನು ಗಮನಿಸಿದ್ವಿ ಅಂದರೆ, ಅರ್ಜುನನಿಗೆ ಶರೀರದಲ್ಲಿ ಬೇರೆ ಬೇರೆ ರೀತಿಯ ಪ್ರತಿಕ್ರಿಯೆಗಳು ಕಂಡು ಬರ್ತಾ ಇದೆ. ಬಿಲ್ಲನ್ನು ಹಿಡ್ಕೊಳ್ಳಿಕ್ಕಾಗ್ತಿಲ್ಲ, ಚರ್ಮ ಬಿಸಿ ಆಗ್ತಿದೆ, ಬೆವರ್ತಾ ಇದೆ, ನಾಲಿಗೆ ಒಣಗ್ತಾ ಇದೆ, ಹೀಗೆಲ್ಲ ಆಯಿತು. ಹೀಗೆಲ್ಲ ಆಗಿರೋದ್ರಿಂದ ಏನಾಯಿತು, ಏನು ಮಾಡೋಣ ಅಂತ ಅರ್ಜುನ ಹೇಳ್ತಾನೆ. ಅದು ಈ ಶ್ಲೋಕದಲ್ಲಿದೆ. ಶ್ಲೋಕ ಹೀಗಿದೆ: ನ ಚ ಶಕ್ನೋಮ್ಯವಸ್ಥಾತುಂ ಭ್ರಮತೀವ ಚ ಮೇ ಮನಃ ನಿಮಿತ್ತಾನಿ ಚ ಪಶ್ಯಾನಿ ವಿಪರೀತಾನಿ ಕೇಶವ. ಭ್ರಮತೀತಿ ಮನಃ, ನನ್ನ ಮನಸ್ಸಿಗೆ ಭ್ರಮೆಯಾಗ್ತಾ ಇದೆ, ಭ್ರಮೆಯಾಗ್ತಿದೆಯೇನೋ ಅಂತ ಅನ್ನಿಸ್ತಿದೆ. ಹಾಗಾಗಿ ನಚ ಶಕ್ನೋಮಿ, ನನಗೆ ಆಗ್ತಿಲ್ಲ, ಅವಸ್ಥಾತುಂ, ನನಗೆ ನಿಲ್ಲಲಿಕ್ಕೆ ಕೂಡ ಆಗ್ತಿಲ್ಲ, ಮನಸ್ಸಿಗೆ ವಿಭ್ರಮೆಯಾಗಿದೆ ಅಂತ ಅನ್ನಿಸ್ತಿದೆ. ಉದಾಹರಣೆಗೆ ವಿಪರೀತಾನಿ ನಿಮಿತ್ತಾನಿ ಚ ಪಶ್ಯಾಮಿ, ವಿಪರೀತವಾದ ನಿಮಿತ್ತಗಳು, ಬೇರೆ ಬೇರೆ ನಿಮಿತ್ತಗಳು ಅಂದರೆ ವಿಪರೀತಾನಿ ನಿಮಿತ್ತಾನಿ ಚ ಪಶ್ಯಾಮಿ, ವಿಪರೀತವಾದ ಶಕುನಗಳು ಕೂಡ ನನಗೆ ಕಾಣ್ತಾ ಇದೆ. ಅಂದರೆ ನಾವು ನಿಮಿತ್ತಗಳು ಅಂದರೆ ಕೆಲವು ಘಟನೆಗಳನ್ನು ಅದು ಮುಂದೆ ಆಗಬಹುದಾದ ಶುಭ ಅಥವಾ ಅಶುಭವನ್ನು ಸೂಚಿಸುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತೇವೆ. ಪ್ರಕೃತಿಯಲ್ಲಿ ಕಂಡುಬರುವ ಅಂಶಗಳಿದು. ಈಗ ಕೆಲವೊಮ್ಮೆ ನಮಗೆ ಎಡಗಣ್ಣಿರಬಹುದು, ಬಲಗಣ್ಣಿರಬಹುದು, ಅದರತ್ತೆ ಅದು ನಿಯಂತ್ರಣದಲ್ಲಿ ಇಲ್ಲದಂತೆ ಭಾಸವಾಗತ್ತೆ. ಕೆಲವೊಮ್ಮೆ ಅಚಾನಕ್ಕಾಗಿ ಪ್ರಾಣಿಗಳು ತಮ್ಮ ಗೂಡಿನಲ್ಲೋ ತಮ್ಮ ಬಿಲದಲ್ಲೋ ಇರದೆ ಹೊರಗೆ ಬರ್ತವೆ. ಸಾಧ್ಯವೇ ಇರದಂತಹ ಒಂದು ಗಾಳಿ ಬೀಸತ್ತೆ. ಈ ರೀತಿ ಬೇರೆ ಏನೇನೋ ಪ್ರಕೃತಿಯಲ್ಲಿ ನಾವು ಕಂಡು ಬರ್ತೀವಲ್ಲ, ಇವನ್ನ ನಿಮಿತ್ತಗಳು, ಘಟನೆಗಳು ಅಂತ ಹೇಳೋದು. ಕೆಲವು ಘಟನೆಗಳಿಗೆ ಶುಭ ಸೂಚನೆಯ ಲಕ್ಷಣ ಎಂದು, ಕೆಲವು ಘಟನೆಗಳಿಗೆ ಅಶುಭ ಸೂಚನೆಯ ಲಕ್ಷಣಗಳು ಅನ್ನೋದನ್ನು ನಾವು ನಮ್ಮ ಗ್ರಂಥಗಳನ್ನು ಓದಿದಾಗ ಗೊತ್ತಾಗತ್ತೆ. ವಾಲ್ಮೀಕಿಗಳು ರಾಮಾಯಣದಲ್ಲಿ ರಾಮ ಮತ್ತು ರಾವಣರ ಯುದ್ಧದ ಸಂದರ್ಭದಲ್ಲಿ ಹೇಗೆ ಇಬ್ಬರಿಗೂ ಶುಭ ಅಶುಭ ನಿಮಿತ್ತಗಳು ಆದವು ಅನ್ನೋದನ್ನು ಹೇಳ್ತಾರೆ. ಹಾಗೆ ಇಲ್ಲಿ ಅರ್ಜುನನಿಗೆ ಕೂಡ ಈ ರೀತಿಯ ಕೆಲವು ನಿಮಿತ್ತಗಳು ಕಂಡು ಬರ್ತವೆ. ಹಾಗಾಗಿ ಕೇಶವ, ನನಗೆ ನಿಲ್ಲಕ್ಕೆ ಆಗ್ತಿಲ್ಲ ಅಂತ ಅರ್ಜುನ ಹೇಳೋದೇ ಈ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.